ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಪ್ರಸ್ತುತ ದಿನಗಳಲ್ಲಿ ಮಹಿಳೆಯರು ಹಲವಾರು ಕ್ಷೇತ್ರಗಳಲ್ಲಿ ಪುರುಷರಷ್ಟೇ ಸಮಾನವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಮಹಿಳೆಯರು ಅಬಲೆಯರಲ್ಲ, ಸಬಲೆಯರು ಎನ್ನುವುದು ಪದೇ ಪದೇ ಮನದಟ್ಟಾಗುತ್ತಿದೆ. ಮಹಿಳೆಯರು ಸಹ ಸ್ವ ಉದ್ಯೋಗ ಮಾಡುತ್ತಾ, ಸ್ವಾವಲಂಬನೆ ಜೀವನ ನಡೆಸುತ್ತಾ, ಆರ್ಥಿಕವಾಗಿ ಮುನ್ನಡೆದು ಸಮುದಾಯದ ಮಹಿಳೆಯರಿಗೆ ಮಾದರಿಯಾಗಿರುವುದನ್ನು ನಾವು ಕಾಣಬಹುದು. ಅದೇ ನಿಟ್ಟಿನಲ್ಲಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರವು ಗ್ರಾಮೀಣ ಮತ್ತು ಸ್ಥಳೀಯ ಜನರಿಗೆ ಅನುಕೂಲವಾಗುವಂತೆ ಹಲವಾರು ರೀತಿಯ ಕೌಶಲ್ಯಾಧಾರಿತ ತರಬೇತಿಗಳನ್ನು ಕೊಡುತ್ತಾ ಯುವಕ ಯುವತಿಯರು ಹಾಗೂ ಮಹಿಳೆಯರಿಗೆ ಸ್ವ ಉದ್ಯೋಗ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ. ಈ ನಿಟ್ಟಿನಲ್ಲಿ ಎಲೆಕ್ಟ್ರಿಕ್ ತರಬೇತಿ, ಕಂಪ್ಯೂಟರ್ ತರಬೇತಿ, ಟೈಲರಿಂಗ್ ತರಬೇತಿ, ಬ್ಯೂಟಿಷಿಯನ್, ಅಣಬೆ ಬೇಸಾಯ, ಸ್ಪೋಕನ್ ಇಂಗ್ಲಿಷ್, ಕುರಿ ಸಾಕಾಣಿಕೆ, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ, ಇನ್ನೂ ಹಲವು ರೀತಿಯ ತರಬೇತಿಗಳನ್ನು ಕೊಡುತ್ತಾ ಬರುತ್ತಿರುವುದು ನಮಗೆ ಗೊತ್ತಿದೆ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ನಂದಿನಿ.
ಎಲ್ಲಿಂದ ಬರ್ತಾ ಇದ್ದೀರಿ?
ಲಂಕೆಯಿಂದ.
ಕಳೆದ ಎಷ್ಟು ತಿಂಗಳಿಂದ ಈ ಒಂದು ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡ್ಕೊಂಡು ಬರ್ತಾ ಇದ್ದೀರಿ?
2.5 ತಿಂಗಳು ಮುಗೀತು ಅಂತ, ಇನ್ನೇನು 3 ತಿಂಗಳ ಹತ್ರ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ ನೀವು?
ನಾನು MA discontinue madam.
ಅಂದರೆ MA education ಮಾಡಿ ಈ ಒಂದು ಟೈಲರಿಂಗ್ ತರಬೇತಿಯನ್ನು ಪಡ್ಕೋಬೇಕು ಅಂತ ಯಾಕೆ ಅನ್ನಿಸ್ತು?
ನನಗೆ ಮೊದಲೇ ಇಂಟ್ರೆಸ್ಟ್ ಇತ್ತು ಮೇಡಮ್, ಅದರಿಂದ ಅವಕಾಶ ಸಿಕ್ತು, ಅದನ್ನು ಉಪಯೋಗ ಪಡಿಸ್ಕೊಳ್ಳೋಣ ಅಂತ ಬಂದೆ.
ಯಾಕೆ MA discontinue ಆಯಿತು?
ಒಂದು ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಮೇಡಮ್, ಅದರಿಂದ.
ಅಂದರೆ ಬೇರೆ ಬೇರೆ ಕ್ಷೇತ್ರಗಳಿದೆ, ಸೊ ಸಾಕಷ್ಟು ಈ ನಿಮ್ಮ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಬೇರೆ ಬೇರೆ ಅವಕಾಶಗಳು, ಕೆಲಸಗಳು ಇದ್ರೂ ಈ ಒಂದು ಫ್ಯಾಷನ್ ಡಿಸೈನಿಂಗ್ಗೆ ಒಲವು ಕೊಟ್ಟು ಬಂದಿರುವಂಥದ್ದು ಮೂಲ ಆಸಕ್ತಿ ಏನಾದರೂ ಇದೆಯಾ?
ಅಂದರೆ ಮನೆಯಲ್ಲಿ ಸ್ವಲ್ಪ ಹಣದ ಸಮಸ್ಯೆ ಇರೋದ್ರಿಂದ ಮುಂದೆ ಎಜುಕೇಷನ್ ಕಂಟಿನ್ಯೂ ಮಾಡಬೇಕು ಅಂದರೆ ಆವಾಗ ಸಮಸ್ಯೆಗಳು ಉದ್ಭವ ಆಯಿತು. ಆದ್ದರಿಂದ ನಾವು ಮನೇಲೇ ಉಳ್ಕೊಳ್ಳೋ ಇರೋ ಸಮಸ್ಯೆ ಇರೋದ್ರಿಂದ ಈ ಅವಕಾಶ ಸಿಕ್ಕಿದ್ರಿಂದ ಇದಕ್ಕೆ ಬಂದೆ ಮೇಡಮ್.
ಯಾರು ಹೇಳಿದ್ರು ನಿಮಗೆ ಇಲ್ಲಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ?
ಇಲ್ಲಿ ನಾನು ಮನೇಲಿರಲಿಲ್ಲ. ಆವಾಗ ನಾಗೇಂದ್ರ ಸರು ಮನೆ ಹತ್ರ ನಮ್ಮ ಅಮ್ಮನ ಹತ್ರ ಪಾಂಪ್ಲೆಟ್ ಕೊಟ್ಬಿಟ್ಟು ಹೋಗಿದ್ದರು. ಆವಾಗ ನಮ್ಮಮ್ಮ ಹೇಳಿದ್ರು. ಆವಾಗ ನೆಕ್ಸ್ಟ್ ದಿನ ಮುನಗನಹಳ್ಳಿಯಲ್ಲಿ ನಮಗೆ ಒಂದು ಮೀಟಿಂಗ್ ಮಾಡಿದರು. ಆವಾಗ ಇಷ್ಟು ತರಬೇತಿಗಳ ಕೇಂದ್ರಗಳಿದೆ, ಯಾರ್ಯಾರಿಗೆ ಇಷ್ಟ ಯಾವುದು ಇಷ್ಟ ಅದರಿಗೆ ಸೇರ್ಕೋಬೋದು ಅಂತ ಹೇಳಿದ್ರು ಮೇಡಮ್. ಆವಾಗ ನಾವು ಇಲ್ಲಿ ಮಾದಾಪುರ ಸೆಂಟರಲ್ಲಿ ಇದೆ ಅಂತ ಹೇಳಿದ್ದಕ್ಕೆ ಇಲ್ಲಿ ಅಡ್ಮಿಷನ್ ಆದ್ವಿ ಬಂದು.
ಮನೆಯಲ್ಲಿ ಯಾರ್ಯಾರು ಇದ್ದೀರಿ?
ಅಮ್ಮ, ಅಪ್ಪ, ತಮ್ಮ, ನಾನು.
ಕುಟುಂಬದ ಸಹಕಾರ ಎಲ್ಲ ಚೆನ್ನಾಗಿದೆಯಾ ಈ ಒಂದು ತರಬೇತಿ ಬರೋದಕ್ಕೆ?
ಚೆನ್ನಾಗಿದೆ ಮೇಡಮ್.
ಸೊ ಈ 2.5 ತಿಂಗಳಲ್ಲಿ ಏನೇನೆಲ್ಲ ಕಲ್ತಿದ್ದೀರಿ ಮೇಡಮ್?
ಮೊದಲನೇ ಬಾರಿಗೆ ಎಮ್ಮಿಂಗ್ ಮಾಡೋದು, ಗುಂಡಿ ಹಾಕೋದು ಅದೆಲ್ಲ ಕಲಿತು ಮೇಡಮ್. ಆಮೇಲೆ ಸ್ಕೂಲ್ ಯೂನಿಫಾರ್ಮು, ಲಂಗ ಬ್ಲೌಸು ಮತ್ತು ಡ್ರೆಸ್ಸು, ಇವಾಗ ಸ್ಯಾರಿ ಬ್ಲೌಸನ್ನ ಹೇಳ್ಕೊಡ್ತಿದ್ದಾರೆ. ಅದರಲ್ಲೇ ಡ್ರೆಸ್ಗಳಲ್ಲೂ 4 ರೀತಿ ಮತ್ತು ಡ್ರೆಸ್ಸು ಪ್ಯಾಂಟ್ಗಳಿದೆಯಲ್ಲ, ವಿವಿಧ ರೀತಿಯಗಳನ್ನ ಹೇಳ್ಕೊಟ್ಟಿದ್ದಾರೆ. ಮತ್ತು ಮೇಡಮ್ ತುಂಬ ಚೆನ್ನಾಗಿ ಕೋಚಿಂಗ್ನ ಹೇಳ್ಕೊಡ್ತಿದ್ದಾರೆ.
ಈ 2.5 ತಿಂಗಳಲ್ಲಿ ಒಬ್ಬ ಟೈಲರಾಗಿ ಹೊರಹೊಮ್ಮೋದಕ್ಕೆ ಎಲ್ಲ ರೀತಿಯ ತರಬೇತಿ ಆಗಿದೆ ಈಗ ಪ್ರಸ್ತುತ ನಿಮಗೆ?
ಹೌದು ಮೇಡಮ್.
ಈ ಒಂದು 3 ತಿಂಗಳ ಮುಗಿದ ನಂತರ ನಿಮ್ಮ ಒಂದು ಗುರಿ ಉದ್ದೇಶ ಏನಿದೆ ಮೇಡಮ್?
ನಮ್ಮದೇ ಆದಂಥ ಸ್ವಂತ ಮಿಷಿನನ್ನು ತೆಗೆದುಕೊಂಡು ಅದನ್ನು ಉಪಯೋಗ ಇರುವಂಥ ಕಲ್ತಿರೋಂತಹ ತರಬೇತಿಯನ್ನು ಮನೆಯಲ್ಲೇ ಉಪಯೋಗ ಮಾಡ್ಕೊತೀವಿ ಮೇಡಮ್.
ಅಂದರೆ MA ಶಿಕ್ಷಣ ಮಾಡ್ತಾ ಇದ್ರಿ ಅಂತ ಹೇಳಿದ್ರಿ. ಇಲ್ಲಿಗೆ ಬರೋದಕ್ಕೂ ಮುಂಚೆನೇ ಶಿಕ್ಷಣ ಡಿಸ್ಕಂಟಿನ್ಯೂ ಆಗಿ ಮನೇಲಿ ಏನು ಮಾಡ್ತಾಯಿದ್ರಿ ಇದಕ್ಕೂ ಮುಂಚೆ?
ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ದೆ.
ಮನೇಲೇ ಇದ್ರಿ. ಸೊ ಇನ್ನೇನು ಯಾವುದೋ ಉದ್ಯೋಗ ಥರ ಮಾಡ್ತಾ ಇರಲಿಲ್ಲ. ಈ ತರಬೇತಿಗೆ ಬಂದ ನಂತರ ನಿಮ್ಮ ಒಂದು ಬೆಳವಣಿಗೆ ಹೇಗಾಗಿದೆ ಮೇಡಮ್?
ಮೇಡಮ್, ಮನೇಲಿದ್ದಾಗ ತುಂಬ ಬೇಜಾರಾಯ್ತಿತ್ತು, ಮಾತಾಡೋಕ್ಕೆ ಯಾರೂ ಇರಲಿಲ್ಲ ಸಹಪಾಠಿಗಳು. ಇಲ್ಲಿ ಬಂದು ನನಗೆ ತುಂಬ ಸ್ನೇಹಿತರು, ಆಮೇಲೆ ಒಳ್ಳೆ ಮೇಡಮ್ ಸಿಕ್ಕಿದ್ರು. ಅದರಿಂದ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ಮನೇಲಿದ್ದರೆ ಬೇಜಾರಾಗುತ್ತೆ ಮೇಡಮ್, ಇಲ್ಲಿಗೆ ಬಂದಿರುತ್ತೆ ತುಂಬ ಖುಷಿಯಾಗಿದ್ದೀವಿ.
ಈ ಒಂದು ತರಬೇತಿ ಬರೋದಕ್ಕೆ ಏನೆಲ್ಲ ಸವಾಲುಗಳನ್ನ ಎದುರಿಸಿದಿರಿ?
ಅಂದರೆ ಸ್ವಲ್ಪ ಒಂದೊಂದು ದಿನ ಬಸ್ ಬರುತ್ತೆ, ಒಂದೊಂದು ದಿನ ಬಸ್ ಬರೋಲ್ಲ. ಅದು ಬಿಟ್ಟು ಇನ್ನೇನೂ ತೊಂದರೆ ಇಲ್ಲ ಮೇಡಮ್.
ಲಂಕೆಯಿಂದ ಬರ್ತಾ ಇದ್ದೀರಿ. ಈ ಮಾದಾಪುರ ಒಂದು VRLC ಸೆಂಟ್ರಿಗೂ ನಿಮ್ಮ ಊರಿಗೂ ಎಷ್ಟು ಕಿಲೋಮೀಟ್ರ್ ಇದೆ ಮೇಡಮ್?
18 ಕಿಲೋಮೀಟ್ರ್.
18 ಕಿಲೋಮೀಟ್ರಿಂದ ಇಲ್ಲಿ ಬಂದು ಈ ಒಂದು ತರಬೇತಿಯನ್ನು ಪಡ್ಕೋತಾ ಇದ್ದೀರಲ್ಲ, ಇದು ನಿಮಗೆ ಉಪಯೋಗ ಆಗ್ತಾ ಇದೆಯಾ?
ಹೌದು ಮೇಡಮ್.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ?
ತುಂಬ ಚೆನ್ನಾಗಿದೆ ಮೇಡಮ್. ನಮ್ಮ ಅಪ್ಪ ಅಮ್ಮ ಇಬ್ಬರು, ನನ್ನ ತಮ್ಮ ಎಲ್ಲರೂ ನಿನ್ನಿಷ್ಟ ಹೇಗೆ ಅಂತ ಕಳಿಸಿದ್ದಾರೆ.
ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಸ್ಥಳೀಯವಾಗಿ ಬಂದು ಈ ಒಂದು ಮಹಿಳೆಯರಿಗೆ ಅನುಕೂಲ ಆಗಬೇಕು, ಯುವಕ ಯುವತಿಯರಿಗೆ ಅನುಕೂಲ ಆಗೋ ರೀತಿಯಲ್ಲಿ ವಿವಿಧ ರೀತಿಯ ಸಾಕಷ್ಟು ತರಬೇತಿಗಳನ್ನ ಕೊಡ್ತಾರೆ. ಅಂದರೆ ಟೈಲರಿಂಗ್ ಅಷ್ಟೇ ಅಲ್ಲದೆ ಬ್ಯೂಟಿಷಿಯನ್ ತರಬೇತಿ, ರೇಷ್ಮೆ ಹುಳು ಸಾಕಾಣಿಕೆ, ಹೈನುಗಾರಿಕೆ, ಮೊಬೈಲ್ ರಿಪೇರಿ, ಈ ಥರ ಸಾಕಷ್ಟು ತರಬೇತಿಗಳನ್ನ ಕೊಡ್ತಾ ಬರ್ತಾ ಇರೋದು. ಸ್ಥಳೀಯವಾಗಿ ಬಂದು ನಿಮಗೆ ಈ ಒಂದು ತರಬೇತಿ ಕೊಡ್ತಾ ಇರೋದು ಎಷ್ಟು ಅನುಕೂಲ ಆಗ್ತಾ ಇದೆ?
ತುಂಬ ಅನುಕೂಲ ಆಗ್ತಾಯಿದೆ ಮೇಡಮ್. ಇದರಿಂದ ಓದಿರೋರು ಓದದಿರೋರು ಅಂತಿಲ್ಲ, ಅಂದರೆ ಕೆಲವ್ರಿಗೆ ಯಾವ ಉದ್ಯೋಗ ಪಡ್ಕೋಬೇಕು ಅಂತ ಅವ್ರಿಗೆ ಗೊಂದಲ ಇರುತ್ತೆ. ಅದರಿಂದ ಆಮೇಲೆ ಕೆಲವ್ರಿಗೆ ಯಾವ ರೀತಿ ಸಂಪಾದನೆ ಮಾಡಬೇಕು ಅನ್ನೋ ಗುರುತು ಗುರಿ ಇರೋಲ್ಲ. ಅದರಿಂದ ಈ ಹೊಲಿಗೆ ಯಂತ್ರನ ಪಡ್ಕೊಳ್ಳೋದ್ರಿಂದ ಮನೇಲೂ ಕೆಲಸನ ಮಾಡ್ಬೋದು ಮತ್ತು ಹಣನೂ ಸಂಪಾದನೆ ಮಾಡ್ಬೋದು. ಅದರಿಂದ ಇದು ಒಂದು ಉತ್ತಮ ತರಬೇತಿ ಅಂತ ಹೇಳ್ತೀನಿ.
ಸೊ ಸಾಕಷ್ಟು ಮಹಿಳೆಯರು ಏನಾದರೂ ಒಂದು ಸಾಧನೆ ಮಾಡಬೇಕು ಅಥವಾ ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಈ ಕೆಲಸವನ್ನು ಯಾರೂ ಬಿಡಬೇಡಿ. ಕಲ್ತ ತಕ್ಷಣ ಅಯ್ಯೋ 3 ತಿಂಗಳು ಕಲ್ತ್ಕೊಂಡು ಆಮೇಲೆ ಕಲ್ತ್ವಿ ಸುಮ್ಮನೆ ಏನೋ ಬಂದೆ ಅಂತ ಸಮಯನ ವ್ಯರ್ಥ ಮಾಡ್ಕೋಬೇಡಿ. ನಿಮಗೆ ಮಿಷಿನ್ನ ತಗೊಂಡು ನೀವು ಹಣ ಸಂಪಾದನೆ ಮಾಡಿ ಅಂತ ಹೇಳ್ತೀನಿ. ಯಾರು ಕೈಲಾಗದವರು ನಾವು ವೇಸ್ಟ್ ಅಂತ ಮನೇಲಿ ಕೂತ್ಕೋಬೇಡಿ. ನಿಮ್ಮನ್ನು ನೀವು ಆತ್ಮವಿಶ್ವಾಸ ತುಂಬ್ಕೊಂಡು ನೀವು ಧೈರ್ಯವಾಗಿ ಮುನ್ನುಗ್ಗಬೇಕು ಅಂತ ಹೇಳ್ತೀನಿ.
ಅಂದರೆ ನೀವು ಒಂದು MA ಓದಿದ್ದೀರಿ, ಶಿಕ್ಷಣ ತರಬೇತಿಯನ್ನು ತಗೊಳ್ತಾ ಇರೋದಕ್ಕೆ ಕಾರಣ
ಅದೇ ಹೇಳ್ದೆ ಮೇಡಮ್, ಓದೋದಕ್ಕೆ ಮುಂದೆ ಹಣ ತೊಂದರೆ ಆಯ್ತಲ್ಲ, ಅದರಿಂದ
ಅಂದರೆ ಬೇರೆ ಅವಕಾಶಗಳಿತ್ತು ನಿಮಗೆ ಕೆಲಸ ಮಾಡಬೇಕು ವೃತ್ತಿ ಜೀವನ.
ಸಿಕ್ತು ಮೇಡಮ್. ನಾನು ಕಂಪ್ಯೂಟ್ರು ಮಾಡಿದೆ, ಆದರೆ ಅವಾಗ ನನಗೆ ಸ್ವಲ್ಪ ತಲೆನೋವು ಪ್ರಾಬ್ಲಮ್ ಬರ್ತಾಯಿತ್ತು. ಅದರಿಂದ ಮನೇಲೇ ಬೇಡ, ಯಾವ ಕೆಲ್ಸಕ್ಕೆ ಹೋಗಬೇಡ ಅಂತ ಹೇಳಿದ್ರು. ಈಗ ಈ ರೀತಿ ಅವಕಾಶ ಸಿಕ್ತಲ್ಲ, ಹಾಗೆ ಹೋಗು ಅಂತ ಹೇಳಿದ್ರು, ಅದಕ್ಕೆ ಬಂದೆ ಮೇಡಮ್.
ಸೊ ಶಿಕ್ಷಣ ಇದ್ದರೂ
ಕೆಲಸ ಯಾವುದಾದ್ರೇನು ನಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು, ನಾವು ಅದರಲ್ಲಿ ಸಂತೃಪ್ತಿ ಹೊಂದಬೇಕು, ಮಾಡೋ ಕೆಲಸದಲ್ಲಿ ನಮಗೆ ಸಮಾಧಾನ ಸಿಗಬೇಕು.
ಸೊ ಈ ಒಂದು ತರಬೇತಿಯಲ್ಲಿ ನಿಮಗೆ ಸಂತೃಪ್ತಿ ಸಿಕ್ಕಿದೆ.
ಸಿಕ್ಕಿದೆ ಮೇಡಮ್.
ಸೊ ಈ ಒಂದು ತರಬೇತಿ ತಗೋಬೇಕು ಅಂದರೆ ಶಿಕ್ಷಣನೇ ಏನು ಬೇಕು ಅಂತ ಇಲ್ಲ, ಹಾಗೆ ತುಂಬ ಓದಿರೋರು ಈ ಒಂದು ತರಬೇತಿಯನ್ನು ಪಡ್ಕೊಂಡು ಸಂತೃಪ್ತಿಯಿಂದ ಕೆಲಸ ನಿರ್ವಹಿಸಬೇಕು ಅನ್ನೋದನ್ನು ಹೇಳ್ತಾ ಇದ್ದೀರಿ.
ನನಗೆ ಮೊದಲೇ ನೋಡಿದಾಗ ಆ ಪಾಂಪ್ಲೆಟ್ ಕೊಟ್ಟರಲ್ಲ ಮೇಡಮ್, ಅವಾಗ ನೋಡಿದ್ದು ಏನಂದ್ರೆ ಅಲ್ಲಿ ಏಜ್ ಹಾಕಿರಲಿಲ್ಲ ಮತ್ತು ಎಜುಕೇಷನ್ ಹಾಕಿರಲಿಲ್ಲ. ಅದನ್ನ ನೋಡಿಬಿಟ್ಟೆ ನನಗೆ ಮೊದಲು ಖುಷಿಯಾಗಿದ್ದು. ಯಾವುದೇ ಉದ್ಯೋಗ ಆಗಲಿ ಇಷ್ಟಿಷ್ಟು ಏಜ್ ಅಂತ ಇರುತ್ತೆ, ಬಟ್ ಇದರಲ್ಲಿ ಯಾವುದೇ ಉದ್ಯೋಗನೇ ಇರಲಿ, ಏಜು ಇರಲಿಲ್ಲ, ಎಜುಕೇಷನು ಇರಲಿಲ್ಲ. ಆದ್ದರಿಂದ ನನಗೆ ತುಂಬ ಖುಷಿಯಾಯಿತು.
ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಅವಕಾಶಗಳು ತುಂಬ ಸಿಗುತ್ತವೆ, ಹೋಗುತ್ತವೆ, ಅದನ್ನು ಉಪಯೋಗ ಮಾಡ್ಕೊಳ್ಳಿ. ಯಾರೋ ಅವರ ಜನಗಳು ಆ ರೀತಿ ಮಾತಾಡ್ತಾರೆ, ಈ ಹಿಂದೆ ಒಂದು ಮಾತಾಡ್ತಾರೆ, ಮುಂದೆ ಒಂದು ಮಾತಾಡ್ತಾರೆ ಅಂತ ಯಾರೂ ತಮ್ಮ ಮನಸ್ಸಿನಲ್ಲಿರೋ ಭಾವನೆಗಳನ್ನ ಹೊರ ಹಾಕದೆ ಮನಸ್ಸಿನಲ್ಲೇ ಇಟ್ಕೋಬೇಡಿ.
ಏನೇ ಸಮಸ್ಯೆ ಬಂದರೂ ಎದುರಿಸಿ ಅದು ಮುನ್ನುಗ್ಗಬೇಕು ಅಂತ ಹೇಳ್ತೀನಿ ಮೇಡಮ್.
Janadhwani ಕೇಳುಗರಿಗೆ ಒಳ್ಳೆಯ ಸಂದೇಶನ ತಿಳಿಸಿದ್ರಿ ಮ್ಯಾಮ್. ಭಾಳ ಸಂತೋಷ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಕುರಿತ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಧನ್ಯವಾದ.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯೆಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್. ರೋಜಾ ಅಂತ, ಮಲಾರ ಕಾಲೋನಿಯಿಂದ
ಯಾವ ಊರು? ಮಲಾರ ಕಾಲೋನಿಯಿಂದ ಇಲ್ಲಿಗೆ ಮಾದಾಪುರಕ್ಕೆ fashion desing training ಬರ್ತಾ ಇದ್ದೀರಿ.
ಇಲ್ಲಿಗೆ ಬರ್ತಾಯಿದ್ದೀವಿ.
ಕಳೆದ 2.5 ತಿಂಗಳಿಂದ ಬರ್ತಾ ಇದ್ದೀರಾ?
ಹೌದು ಮೇಡಮ್.
ಏನೇನೆಲ್ಲ ಕಲ್ತಿದ್ದೀರಿ?
ನಾವು ಲಂಗ ಬ್ಲೌಸು, ಚೂಡಿದಾರಲ್ಲಿ ಪ್ಯಾಂಟ್ಗಳು, dhoti pant, push back pant, frock ಹೊಲಿಯೋದು, umbrella top, umbrella frock, school uniform, ಮತ್ತು ಸ್ಕೂಲ್ ಯೂನಿಫಾರ್ಮ್ದು ಲಂಗ, ಇವಾಗ ಸ್ಯಾರಿ ಬ್ಲೌಸು, ಅದರಲ್ಲಿ ಬ್ಲೌಸಲ್ಲಿ ಯಾವ್ಯಾವ ಥರ ಡಿಸೈನ್ ಮಾಡೋದು, ಆ ಥರ ಕಟೋರಿ ಬ್ಲೌಸು, ಪ್ರಿನ್ಸ್ ಕಟ್ ಬ್ಲೌಸು, ಆ ಥರ ಎಲ್ಲ ಹೇಳ್ಕೊಟ್ಟಿದ್ದಾರೆ ಮೇಡಮ್. ಅದೆಲ್ಲ ಕಲ್ತಿದ್ದೀವಿ.
ಒಟ್ಟಾರೆ ಈ 3 ತಿಂಗಳ ತರಬೇತಿಯಲ್ಲಿ ಒಂದು ಉತ್ತಮ ಟೈಲರ್ ಆಗಿ ಹೊರಹೊಮ್ಮೋದಕ್ಕೆ ಅವಕಾಶ ಇತ್ತಾ ಇಲ್ಲಿ?
ಹಾಂ, ಇತ್ತು ಮೇಡಮ್.
ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ ಮೇಡಮ್?
ನಾನು, ನಮ್ಮ ಯಜಮಾನ್ರು, ನಮ್ಮ ಅತ್ತೆ, ನನ್ನ ಎರಡು ಮಕ್ಕಳು ಮೇಡಮ್.
ಮಕ್ಕಳು ಏನು ಮಾಡ್ತಾ ಇದ್ದಾರೆ?
ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ. ದೊಡ್ಡ ಮಗ 3ನೇ ತರಗತಿ, ಚಿಕ್ಕವನು 2ನೇ ತರಗತಿ ಮೇಡಮ್.
ಸೊ ಕುಟುಂಬದಲ್ಲಿ ನೀವು ಈ ಒಂದು ಫ್ಯಾಷನ್ ಡಿಸೈನ್ ತರಬೇತಿಗೆ ಮಲಾರ ಕಾಲೋನಿಯಿಂದ ಮಾದಾಪುರಕ್ಕೆ ಹೋಗ್ತೀನಿ ಅಂದರೆ ಒಪ್ಕೊಂಡ್ರಾ?
ಹಾಂ, ಒಪ್ಕೊಂಡ್ರು ಮೇಡಮ್.
ಹೇಗೆ ಗೊತ್ತಾಯಿತು ನಿಮಗೆ ಇಲ್ಲೊಂದು ತರಬೇತಿ ಸಿಗ್ತಾ ಇದೆ ಅಂತ?
ಮೇಡಮ್, ಅದು ನಮಗೆ ರಂಗಸ್ವಾಮಿ ಸರ್ ಅಂತ ಮೊಬಲೈಸರು ಸರ್ ಬಂದಿದ್ದರು. ಅವರು ನಮಗೆ ಬಂದು ಮನೆ ಹತ್ರ ಕಾಂಟ್ಯಾಕ್ಟ್ ಮಾಡಿ ಹೇಳಿದರು, ಪಾಂಪ್ಲೆಂಟ್ ಎಲ್ಲ ಕೊಟ್ಟಿದ್ದರು, ಈ ಥರ ತರಬೇತಿ ಐತೆ ಬನ್ನಿ ಅಂತ. ನಾನು ಫಸ್ಟಿಂದನೂ ಎಲ್ಲಾದರೂ ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅನ್ನೋದು ನನಗೆ ಇತ್ತು ಮೇಡಮ್. ಹಾಗಾಗಿ ಮಕ್ಕಳು ಚಿಕ್ಕವರು ಇದ್ದದ್ರಿಂದ ನಾನು ಎಲ್ಲೂ ಹೊರಗಡೆ ಹೋಗಿರಲಿಲ್ಲ. ಇನ್ನು ನಮ್ಮ ಮಕ್ಕಳು ಚಿಕ್ಕವರು, ಹಂಗಾಗಿ ಇದು ಟೈಲರಿಂಗ್ ಮಾಡ್ಕೊಂಡ್ರೆ ನನಗೆ ಮನೆಯಲ್ಲೇ ಮಕ್ಕಳು ನೋಡ್ಕೊಂಡಂಗೆ ಆಗುತ್ತೆ, ಮನೆ ಕೆಲಸ ಎಲ್ಲ ಮಾಡ್ದಂಗೆ ಆಗುತ್ತೆ ಅಂತ ನಾನು ಟೈಲರಿಂಗ್ ಮಾಡಬೇಕು ಅಂತ ಅನಿಸ್ತು ಮೇಡಮ್. ಆಮೇಲಿಂದ ಇವಾಗ ಬೇರೆಯವ್ರ ಹತ್ರ ಡಿಪೆಂಡ್ ಆಗಿರಬೇಕು. ಇವಾಗ ನಾನೇ ನನ್ನ ಸ್ವಂತ ಸಂಪಾದನೆ ಮಾಡಿದಾಗ ನಾನು ನನ್ನ ಇಷ್ಟ ಬಂದಂಗೆ ಇರ್ಬೋದು, ಮತ್ತು ಮನೆಯವರು ನಮ್ಮ ಯಜಮಾನ್ರಿಗೂ ಸ್ವಲ್ಪ ಸಹಾಯ ಆದಂಗೆ ಆಗುತ್ತೆ. ಮನೆ ಕೆಲಸ, ಮನೆಗೆ ಏನಾದರೂ ಸಾಮಾನು ಅದು ಇದು ತರಬೇಕು ಅಂತಂದ್ರೂ. ಹಂಗಾಗಿ ನಾನು ಟೈಲರಿಂಗ್ಗೆ ಇದು ಮಾಡ್ಕೊಂಡೆ ಮೇಡಮ್, ಆಯ್ಕೆ ಮಾಡ್ಕೊಂಡೆ ಬರಬೇಕು ಅಂತಂತ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ನಾನು ಸೆಕೆಂಡ್ PU ಓದಿದ್ದೀನಿ ಮೇಡಮ್.
ಸೆಕೆಂಡ್ PU ಓದಿ. ಸೊ ಇದರಲ್ಲಿ ಆಸಕ್ತಿ ಇತ್ತು ನಿಮಗೆ ಫ್ಯಾಷನ್ ಡಿಸೈನಿಂಗಲ್ಲಿ?
ಹಾಂ, ಇದರಲ್ಲಿ ಆಸಕ್ತಿ ಇತ್ತು, ಡಿಸೈನಿಂಗ್ಗೆ ಆಸಕ್ತಿ ಇತ್ತು ಮೇಡಮ್.
ಈ ಮುಂಚೆ ಏನು ಮಾಡ್ತಾಯಿದ್ರಿ ಈ ಒಂದು ತರಬೇತಿ ಬರೋದಕ್ಕೂ ಮುಂಚೆ?
ಮನೇಲೇ ಇದ್ದೆ ಮೇಡಮ್.
ಏನು ಅನ್ನಿಸ್ತಿತ್ತು ಅಲ್ಲಿಗೂ ಇವಾಗ್ಲೂ ಎಷ್ಟು ಬೆಳವಣಿಗೆ ಆಗಿದೆ?
ಅಂದರೆ ಮನೇಲೇ ಅಂದರೆ ಮನೆ ಕೆಲಸ ಅಷ್ಟೇ ಮಾಡ್ಕೊಂಡು ಇದ್ದಿದ್ದು ಮೇಡಮ್, ಎಲ್ಲೂ ಹೊರಗಡೆ ಹೋಗ್ತಾ ಇರಲಿಲ್ಲ. ಆವಾಗ ಬೇಜಾರಾಗೋದು, ಅಯ್ಯೋ ಮನೇಲೇ ಇರಬೇಕಲ್ಲ ನಾಲ್ಕು ಗೋಡೆ ಮಧ್ಯೆನೇ ಅಂತಂತ. ಇಲ್ಲಿಗೆ ಬಂದಾಗಿಂದ ಸ್ವಲ್ಪ ಚೆನ್ನಾಗಿದ್ದೀನಿ ಮೇಡಮ್. ಎಲ್ಲರ ಜೊತೆಯೂ ಬೆರ್ತಂಗೆ ಆಯಿತು. ಎಲ್ಲರೂ ಒಳ್ಳೊಳ್ಳೆ ಫ್ರೆಂಡ್ಸು ಮತ್ತು ನಮ್ಮ ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದು ಹಂಗಾಗಿ ಇಲ್ಲಿ ಚೆನ್ನಾಗಿದೆ ಮೇಡಮ್.
ಈ 3 ತಿಂಗಳ ತರಬೇತಿ ಮುಗಿದ ನಂತರ ನಿಮ್ಮ ಮುಂದಿನ ಗುರಿ ಉದ್ದೇಶ ಏನಿದೆ ಮೇಡಮ್?
ಮೇಡಮ್, ನಾನು ಅಂದರೆ ನಾನೊಂದು ಸ್ವಂತ ಅಂಗಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ ಮೇಡಮ್. ನಮ್ಮ ಮಲಾರ್ ಕಾಲೋನಿಲೇ ಆಗ್ಬೋದು ಅಥವಾ ಎಲ್ಲಾದರೂ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆದಮೇಲೆ, ಅಂದರೆ ನಮ್ಗೆ ದುಡ್ಡು ಅಡ್ಜಸ್ಟ್ ಆಗೋ ತನಕ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಮಿಷಿನೆಲ್ಲ ತೊಗೊಂಡಿದ್ದೀನಿ, ಮನೆಯಲ್ಲೇ ಮಾಡ್ತಾಯಿರ್ತೀನಿ.
ಈಗಾಗಲೇ ತೊಗೊಂಡಿದ್ದೀರಾ?
ತಗೊಂಡಿದ್ದೀವಿ ಮೇಡಮ್. ಮತ್ತು ದುಡ್ಡೆಲ್ಲ ಅಡ್ಜಸ್ಟ್ ಆದಮೇಲೆ ಒಂದು ಅಂಗಡಿ ಟೈಪ್ ಹಾಕ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಮೇಡಮ್.
ಮನೆಯವ್ರು ಏನು ಮಾಡ್ತಾರೆ?
ಮನೆಯವರು ಮೊದಲು ಇಲ್ಲಿ ಬೆಂಗಳೂರಲ್ಲಿ ಕ್ಯಾಬ್ ಡ್ರೈವರ್ ಆಗಿದ್ದರು. ಇವಾಗ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಮನೆಯಲ್ಲೇ ಕೆಲಸ ಮಾಡ್ಕೊಂಡವ್ರೆ ಮೇಡಮ್. ಜಮೀನು ಕೆಲಸ ಮಾಡ್ತಾರೆ.
ಸೊ ಒಟ್ಟು ಈ ಒಂದು ತರಬೇತಿ ಪಡೀತಾ ಇರೋದು ನಿಮಗೆ ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗ್ತಾಯಿದೆ ಮೇಡಮ್.
ಅಂದರೆ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಕೋಟೆಗಷ್ಟೇ ಸೀಮಿತ ಆಗಿರದೆ, ಕೆಂಚನಹಳ್ಳಿಗಷ್ಟೇ ಸೀಮಿತ ಆಗಿರದೆ ಮಾದಾಪುರ ತನಕ ಬಂದು ಸೊ ನಿಮಗೆಲ್ಲ ನಿಯರ್ ಅಂದರೆ ಹತ್ತಿರದಲ್ಲಿ ಈ ಒಂದು ತರಬೇತಿ ಸಿಗ್ತಾ ಇರೋದು ಅನುಕೂಲ ಆಗ್ತಾ ಇದೆಯಾ?
ಅನುಕೂಲ ಆಗ್ತಾಯಿದೆ ಮೇಡಮ್.
ಅಂದರೆ ನಿಮಗೆ ಈ ಒಂದು ತರಬೇತಿ ಕೈಗೆಟುಕುವ ದರದಲ್ಲಿ ಸಿಗ್ತಾ ಇದೆಯಾ?
ಸಿಗ್ತಾಯಿದೆ ಮೇಡಮ್. ಒಳ್ಳೇದಾಗ್ತಾಯಿದೆ ಮೇಡಮ್. ಅಂದರೆ VRLC ಇದು ಸಂಸ್ಥೆಯಿಂದ ನಮ್ಗೆ ತುಂಬಾ ಒಳ್ಳೇದಾಗ್ತಾಯಿದೆ ಮೇಡಮ್. ಇವಾಗ ಮಹಿಳೆಯರು ಎಲ್ಲೂ ಜಾಸ್ತಿ ಅಂದರೆ ಹೊರ್ಗಡೆ ಕಳಿಸಲ್ಲ, ನಮ್ಮ ಏ ಬೇಡ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಈ ಸಂಸ್ಥೆಯಿಂದ ಅದೇ ನೀವು ಹೇಳಿದ್ರಲ್ಲ ಜೇನು ಸಾಕಾಣಿಕೆ ಮತ್ತು ಇದು ಟೈಲರಿಂಗ್ ತರಬೇತಿ, ಆ ಥರ ಎಲ್ಲ ಬುಟ್ಟಿ ಹೆಣೆಯೋದು, ಆ ಥರ ಬ್ಯೂಟಿಷಿಯನ್ ಕೋರ್ಸು, ಆ ಥರ ಎಲ್ಲ ಕೊಟ್ಟಾಗ ಮಹಿಳೆಯರ್ಗೆ ನಾವು ಇನ್ನೂ ಕಲಿಬೇಕು. ಇವಾಗ ನಾವು ಬಂದಿದ್ದೀವಿ ಅಲ್ವಾ, ನಮ್ಮನ್ನು ನೋಡಿದಾಗ ಈಗ ನಮ್ಮ ಬೇರೆಯವ್ರಿಗೂ ಅನಿಸುತ್ತೆ, ಈಗ ಅವರು ಕಲಿತು ಸ್ವಲ್ಪ ಮುಂದುವರೆದವ್ರೆ, ನಾವು ಹೋಗಿ ಅವ್ರ ಥರನೇ ಕಲಿತು ಮುಂದುವರಿಬೇಕು ಅಂತಂತ ಅವ್ರಿಗೂ ಒಂದು ಸ್ವಲ್ಪ ಉತ್ಸಾಹ ಎಲ್ಲ ಬರುತ್ತೆ ಮೇಡಮ್. ಹಾಗಾಗಿ VRLC ಸಂಸ್ಥೆ ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ಅದರಲ್ಲೂ ಮಹಿಳೆಯರಿಗೆ ತುಂಬಾ ಎಲ್ಪ್ ಮಾಡ್ತಾಯಿದೆ ಮೇಡಮ್.
ಒಟ್ಟು ಈ ಸ್ಥಳೀಯವಾಗಿ ಬಂದು ಈ ಒಂದು ತರಬೇತಿ ಕೊಡ್ತಾರೆ, ತುಂಬ ಅನುಕೂಲ.
ತುಂಬ ಅನುಕೂಲ ಆಗ್ತಾಯಿದೆ ಮೇಡಮ್.
ಈ ಒಂದು ತರಬೇತಿ ಪಡ್ಕೋತಾ ಇದ್ದೀರಿ 2.5 ತಿಂಗಳಿಂದ, ಏನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದೀರಿ ಮೇಡಮ್?
ನಮ್ದು ಏನಂದರೆ ನಮ್ಮ ಊರಿಂದ ಡೈಲಿ ನಡ್ಕೊಂಡು ಬರಬೇಕು ಮೇಡಮ್. ಆದರೂ ನಮಗೆ ಏನೂ ಬೇಜಾರಿಲ್ಲ. ಡೈಲಿ ನಮ್ಮ ಮಲಾರ ಕಾಲೋನಿಯಿಂದ ಈರ್ಗೆಗೆ 2.5-3 ಕಿಲೋಮೀಟ್ರ್ ಆಗುತ್ತೆ. ಅದು ಡೈಲಿ ನಡ್ಕೊಂಡು ಬರ್ತೀವಿ ಮೇಡಮ್. ಈ ಕಡೆಯಿಂದನೂ ನಡಿಬೇಕು, ಆ ಕಡೆಯಿಂದನೂ ನಡಿಬೇಕು, ಬಸ್ಸು ಏನೂ ಇಲ್ಲ. ಆದ್ರೂ ನಾವು ಏನು ನಡ್ಕೊಂಡು ಹೋಗ್ಬೇಕಲ್ಲ ಬೇಡ ಅಂತ ಏನೂ ಕೂತಿಲ್ಲ ಮೇಡಮ್. ಕೈ ಚೆಲ್ಲಿ ನಾವು ಹೋಗಲೇಬೇಕು, ಏನಾದರೂ ಕಲಿತು ನಾವು ಮುಂದುವರಿಲೇಬೇಕು ಅನ್ನೋದಕ್ಕೋಸ್ಕರ ನಾವು ಬರ್ತಾಯಿದ್ದೀವಿ ಮೇಡಮ್.
ಪ್ರಸ್ತುತ ಈ ಒಂದು ತರಬೇತಿ ಪಡಿತಾ ಇರೋದು ಮಹಿಳೆಯರ ಸಬಲೀಕರಣ ಆಗ್ತಾ ಇದೆ ಅಂತ ಅನ್ಸುತ್ತಾ ಮೇಡಮ್?
ಆಗ್ತಾಯಿದೆ ಮೇಡಮ್, ವೈಯಕ್ತಿಕವಾಗಿ ಆಗ್ತಾಯಿದೆ ಮೇಡಮ್.
ವೈಯಕ್ತಿಕವಾಗಿ ಅನಿಸ್ತಾ ಇದೆ. ಈ ಪ್ರಸ್ತುತ ಈ ಒಂದು ತರಬೇತಿಗೆ ಬರ್ತಾ ಇರೋದು ಮತ್ತು ಮುಂದೆ ನೀವು ಒಂದು ಅಂಗಡಿ ಇಟ್ಕೊಂಡು ಸ್ವ ಉದ್ಯೋಗ ಮಾಡಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದೀರಿ, ಇದಕ್ಕೆಲ್ಲ ಕುಟುಂಬದ ಸಹಕಾರ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಮೇಡಮ್. ನಮ್ಮ ಹಸ್ಬೆಂಡ್ ಏನಿಲ್ಲ ಮಾಡು ಅಂತಂತ ಹೇಳ್ತಾರೆ, ನಮ್ಮ ಮನೇಲಿ ಏನೂ ತೊಂದರೆ ಇಲ್ಲ ಮೇಡಮ್, ಮಾಡ್ತೀವಿ.
ಅಂದರೆ ಇನ್ನೂ ಚಿಕ್ಕ ಮಕ್ಕಳು, ಮಗ 3ನೇ ಕ್ಲಾಸು ಮತ್ತು 2ನೇ ಕ್ಲಾಸ್ ಓದುವಂಥ ಮಕ್ಕಳನ್ನ ಬಿಟ್ಟು ಸೊ ಈ ಒಂದು ತರಬೇತಿಗೆ ಬರ್ತಾ ಇದ್ದೀರಿ.
ಎರಡು.
ಬೆಳಗ್ಗೆ ಅಂದರೆ ಮನೆ ಕೆಲಸ ಅಂದರೆ ಇದ್ದೇ ಇರುತ್ತೆ, ಸಾಕಷ್ಟು ಕೆಲಸಗಳನ್ನೆಲ್ಲ ಮುಗಿಸಿ ನಂತರ ಇಲ್ಲಿ ಒಂದು ತರಬೇತಿ ಪಡೆದು ನಂತರ ಸಂಜೆ ಹೋಗಿ ಮತ್ತೆ ಒಂದಷ್ಟು ಚಾಲೆಂಜಸ್ ಇದ್ದೇ ಇರುತ್ತೆ, ಸವಾಲುಗಳನ್ನ ಎದುರಿಸಿ ಈ ಒಂದು ತರಬೇತಿಯನ್ನು ಪಡಿತಾ ಇದ್ದೀರಿ ಅಲ್ವಾ? ಇದು ನಿಮಗೆ ಏನು ಅನಿಸುತ್ತೆ? ಸೊ ಮನೇನೂ ನಿಭಾಯಿಸಿ ಈ ಥರ ಒಂದು ಸ್ವ ಉದ್ಯೋಗ ಟ್ರೈನಿಂಗ್ನು ಪಡ್ಕೋತಾ ಇರೋದು.
ಏನಿಲ್ಲ ಮೇಡಮ್, ಹಂಗೇನು ಅನಿಸಲ್ಲ, ಕಷ್ಟ ಅಂತ ಏನು ಅನಿಸಲ್ಲ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಮಕ್ಕಳ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ಬರ್ತೀವಿ ಮೇಡಮ್. ಅಂದರೆ ಇವಾಗ ಸ್ವಲ್ಪ ಕಷ್ಟಪಟ್ರೇ ತಾನೇ ಮುಂದೆ ಸ್ವಲ್ಪ ಚೆನ್ನಾಗಿ ಕುತ್ಕೊಂಡು ಇದು ಮಾಡ್ಬೋದು. ಏನು 3 ತಿಂಗಳು ಅಷ್ಟೇ ಕಷ್ಟ ಇರುತ್ತೆ ಅಷ್ಟೇ. ಆಮೇಲಿಂದ ನಾವು ಮನೆ ಹತ್ರನೋ ಅಥವಾ ಅಂಗಡಿನೋ ಏನೋ ಹಾಕೊಂಡ್ರೆ ಆವಾಗ ಸ್ವಲ್ಪ ಕಷ್ಟ ಅಂತ ಏನೂ ಅನಿಸಲ್ಲ ಅಂತ ಇದಂತೀವಿ ಮೇಡಮ್ ಅಷ್ಟೆ.
ಖಂಡಿತ ಮಹಿಳೆ ಎಲ್ಲನೂ ನಿಭಾಯಿಸ್ಬೋದು. ಸೊ ಮನೇನೂ ನಿರ್ವಹಣೆ ಮಾಡೋದ್ರ ಜೊತೆಗೆ ಸ್ವಂತ ಬೆಳವಣಿಗೆನೂ ಆಗಬೇಕು ಅನ್ನೋದು ಈ ಒಂದು VRLC ಟ್ರೈನಿಂಗ್ನ ಉದ್ದೇಶ ಆಗಿರುತ್ತೆ.
ನಿಭಾಯಿಸ್ಬೋದು ಅಂತ.
ಮಹಿಳೆ ಎಲ್ಲನೂ ನಿಭಾಯಿಸ್ತಾಳೆ. ಸೊ ಹಂಗೆ ಮಾಡಿದಾಗಷ್ಟೇ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ.
ಸಾಧನೆ ಮಾಡೋಕ್ಕಾಗೋದು ಮೇಡಮ್.
ಹೌದು. ಸೊ ಕೊನೆಯದಾಗಿ ನಿಮ್ಮ ಥರನೇ ಯಾವ್ದಾದ್ರು ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಮಾಡಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಎಲ್ಲರೂ ಮಾಡಿ, ಆ ಥರ ನಮ್ಮ ಥರನೇ ಬೆಳೀರಿ. ಅಂದರೆ ಇವಾಗ ಮಹಿಳೆಯರು ಏನೂ ಆಗಲ್ಲ ಅಂತ ಕೈ ಚೆಲ್ಲಿ ಕೂತ್ಕೊಳ್ಳೋಂಗಿಲ್ಲ. ಎಲ್ಲ ಕಡೆಯೂ ಇದಿದೆ ಮೇಡಮ್, ಪ್ರೋತ್ಸಾಹ ಇದೆ ಅವ್ರಿಗೆ. ಫಸ್ಟ್ ಆದರೆ ಆಗಿನ ಕಾಲದಲ್ಲಿ ಅಯ್ಯೋ ಹೆಣ್ಮಕ್ಳು ಹೊರ್ಗಡೆನೇ ಕಳಿಸ್ಬಾರ್ದು ಅಂತ ಅಂತ ಇದ್ದರು. ಇವಾಗ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಮುಂದಿದ್ದಾರೆ. ಅದೇ ಥರ ನಮ್ಮ ಸಿಟಿಯವರಾದರೆ ಅಯ್ಯೋ ಓದೋರೆ ಹಂಗೆ ಹಿಂಗೆ ಅಂತ ಹಳ್ಳಿಗಾಡಿನ ಹೆಣ್ಮಕ್ಳು ಇದು ಅನ್ಕೋತಾರೆ. ಆದರೆ ಹಳ್ಳಿಯವರು ನಾವು ಯಾರಿಗೂ ಕಡಿಮೆ ಇಲ್ಲ ಅಂತಂತ ನಾವು ಈ ಥರ ಸಂಸ್ಥೆ VRLC ಸಂಸ್ಥೆ, ಆ ಥರ ಸಂಸ್ಥೆಗಳೇನಾದರೂ ನಿಮ್ಮ ಊರ ಕಡೆ ಬಂದ್ರೂ ನೀವು ಉಪಯೋಗಿಸ್ಕೊಂಡು ಚೆನ್ನಾಗಿ ನಮ್ಮ ಥರನೇ ಟ್ರೈನಿಂಗ್ ಕಲಿತು ಮನೆಗೆ ಒಳ್ಳೆ ಎಲ್ಪ್ ಆಗುತ್ತೆ ಮೇಡಮ್. ಹೆಣ್ಮಕ್ಳು ಗಂಡು ಮಕ್ಳಿಗಿಂತ ಹೆಣ್ಮಕ್ಳು ದುಡಿದ್ರೆ ಸ್ವಲ್ಪ ಮನೆಯೂ ಸಂಸಾರನೂ ಚೆನ್ನಾಗಿರುತ್ತೆ, ಊರು ಚೆನ್ನಾಗಿರುತ್ತೆ, ದೇಶವೂ ಚೆನ್ನಾಗಿರುತ್ತೆ ಮೇಡಮ್.
ಖಂಡಿತ ಮೇಡಮ್, ಹೌದು. ಏಕೆಂದರೆ ಮಹಿಳೆ ಸಬಲರಾದಾಗಲೇ ದೇಶ ಉದ್ಧಾರ ಆಗೋದಕ್ಕೆ ಸಾಧ್ಯ ಅಂತ.
ಆದಾಗಲೇ ದೇಶ ಉದ್ಧಾರ ಆಗೋದು ಮೇಡಮ್.
ಸೊ ನಾವು ಇನ್ನೊಬ್ಬರಿಗೆ ಮನೆ ಕುಟುಂಬದವರಿಗೆ ಭಾರ ಆಗೋದಕ್ಕಿಂತ ನಮ್ಮ ಕಡೆಯಿಂದ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡಿ ಕುಟುಂಬಕ್ಕೆ ನಾವು ನೆರವಾದರೆ ಸೊ ನಮ್ಮ ಒಂದು ಆತ್ಮಸ್ಥೈರ್ಯನೂ ಹೆಚ್ಚುತ್ತೆ, ನಮ್ಮ ಬಗ್ಗೆ ನಮಗೇನೆ ಹೆಮ್ಮೆ ಕೂಡ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ, ಸೊ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ನಮ್ಮ ಎಲ್ಲರೂ ಇದೇ ನನ್ನ ಥರನೇ ಇರೋವಂಥ ಮಹಿಳೆಯರು, ಇದನ್ನ Janadhwani Radio ಕೇಳ್ತಾ ಇರೋಂಥ ಮಹಿಳೆಯರು ಎಲ್ಲರೂ ಸಬಲೀಕರಣ ಹೊಂದಬೇಕು. ಆಮೇಲಿಂದ ಯಾರು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ತಮ್ಮ ಸ್ವಂತ ಕಾಲ ಮೇಲೆ ಅವರು ನಿಂತ್ಕೊಂಡು ದುಡಿಬೇಕು ಅಂತ ಹೇಳ್ತೀನಿ ಮೇಡಮ್.
ನಮ್ಮ Janadhwani ಕೇಳುಗರಿಗೆ ಒಳ್ಳೆಯ ಸಂದೇಶನ ತಿಳಿಸಿದ್ರಿ. ಹಾಗೆ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
Thank you.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಮೇಡಮ್ ನಮಸ್ತೆ.
ಹಾಂ ಮೇಡಮ್ ನಮಸ್ತೆ.
ನಿಮ್ಮ ಹೆಸರು?
ಶಾಂತ.
ಎಲ್ಲಿಂದ ಬರ್ತಾ ಇದ್ದೀರಾ?
ಮಾದಾಪುರದಿಂದ.
ಮಾದಾಪುರದವರೇನಾ? ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ಮೇಡಮ್ 7ನೇ ಕ್ಲಾಸ್.
7ನೇ ಕ್ಲಾಸ್ ಓದಿದ್ದೀರಾ? ಮನೇಲಿ ಯಾರ್ಯಾರಿದ್ದೀರಿ?
ನಾನು, ನನ್ನ ಗಂಡ, ಎರಡು ಮಕ್ಕಳು.
ಟೈಲರಿಂಗ್ ತರಬೇತಿ ಸಿಗ್ತಾ ಇದೆ ಅಂತ ಹೇಗೆ ಗೊತ್ತಾಯಿತು ಮೇಡಮ್?
ಇಲ್ಲಿ ಹೇಳಕ್ಕೆ ಬಂದಿದ್ರು ಮೇಡಮ್, ನಮ್ಮ ಅತ್ತಿಗೆ ಎಲ್ಲ ಸೇರ್ಕೊಂಡಿದ್ರು. ಅವರೆಲ್ಲ ಸೇರ್ಕೊಂಡಿಲ್ಲ ಅಂತ ಆವಾಗ ನಮ್ಮ ಮನೆಯಲ್ಲಿ ಸೇರಿಸಿದ್ರು ನಮ್ಮ ಮನೆಯವರು.
ಅಂದರೆ ಈ ಮುಂಚೆ ಈ ಹಿಂದಿನ ಬ್ಯಾಚಲ್ಲಿ ನಿಮ್ಮ ಸಂಬಂಧಿಕರೊಬ್ಬರು ಸೇರಿಕೊಂಡು ತರಬೇತಿ ಪಡ್ಕೊಂಡಿದ್ರಾ?
ಹ್ಞೂ ಹಾಂ, ನಮ್ಮ ಅತ್ತಿಗೆ ಸೇರ್ಕೊಂಡಿದ್ರು. ಹಾಂ ಹ್ಞೂ ಮೇಡಮ್, ಮಾಡ್ತಾಯಿದ್ದಾರೆ.
ಪ್ರಸ್ತುತ ಅವರು ಸ್ವಉದ್ಯೋಗ ಮಾಡ್ತಾ ಇದ್ದಾರಾ?
ಆದ್ದರಿಂದ ನಾನು ಸೇರಿಕೊಂಡೆ ಮೇಡಮ್.
ಈ ಒಂದು ತರಬೇತಿಗೆ ಬರ್ತಾ ಇರೋದು ಮನೆಯವರ ಸಹಕಾರ ಇದೆಯಾ ಮೇಡಮ್?
ಹಾಂ ಮೇಡಮ್, ಅವರೇ ಕಳಿಸಿದ್ದು.
ಮುಂಚೆ ಏನು ಮಾಡ್ತಾ ಇದ್ರಿ ಈ ಒಂದು ತರಬೇತಿಗೆ ಬರೋದಕ್ಕೆ ಮುಂಚೆ?
ಮೇಡಮ್, ಜಮೀನದ ವ್ಯವಸಾಯ ಮಾಡ್ತಿದ್ನು, ತಿನ್ನ ಮನೆಯವ್ರ ಜೊತೆಗೆ ಹೋಯ್ತಿದ್ನು. ಇವಾಗ ಶುಂಠಿ ಕೊಟ್ಬಿಟ್ಟೀವಿ, ಅದಕ್ಕೆ ಮನೆಯಲ್ಲೇ ಇದ್ನಲ್ಲ, ಅದಕ್ಕೆ ನಮ್ಮ ಬಟ್ಟೆನ ಹಿಡ್ಕೊಳಕ್ಕಾಯ್ತ ಕಲಿಯೋಕ್ಕಾಯ್ತ ಅಂದ್ಬಿಟ್ಟು ಬಂದೆ ಮೇಡಮ್. ಇಲ್ಲಿ ಬಂದ ತೊಟ್ಟಿಂದ ಪರವಾಗಿಲ್ಲ.
ಒಟ್ಟು ಈ 3 ತಿಂಗಳಿಂದ ನೀವು ಈ ಒಂದು ತರಬೇತಿಗೆ ಬರ್ತಾ ಇದ್ದೀರಿ.
ಹಾಂ, ಬರ್ತಾಯಿದ್ದೀವಿ ಮೇಡಮ್.
ಏನೇನೆಲ್ಲ ಕಲ್ತಿದ್ದೀರಿ
ಮೇಡಮ್? ಲಂಗ ಜಾಕೆಟು, ಮಾಮೂಲಿ ಮಕ್ಕಳ ಯೂನಿಫಾರಮು, ಚೂಡಿದಾರ್ ಪ್ಯಾಂಟು, ಟಾಪ್ಗಳು, ಜಾಕೆಟು, ಚಿಕ್ಕ ಮಕ್ಕಳು ಶರ್ಟ್ಗಳು, ದೊಡ್ಡವ್ರ ಶರ್ಟ್ಗಳು ಎಲ್ಲ ಕಲ್ತಿದ್ದೀವಿ ಮೇಡಮ್.
ಅಂದರೆ ನಿಮ್ಮ ಈ ಒಂದು ಸ್ಥಳೀಯವಾಗಿ ಬಂದು ಈ ಒಂದು ತರಬೇತಿ ಕೊಡ್ತಾ ಇರೋದು ಅನುಕೂಲ ಆಗ್ತಾ ಇದೆಯಾ ನಿಮಗೆ?
ಹಾಂ ಮೇಡಮ್, ಅನುಕೂಲ ಆಯ್ತಾಯಿದೆ.
ಸೊ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ ಇದು ಒಂದೇ ಅಲ್ಲ, ಮಹಿಳೆಯರಿಗೆ ಅಂತ ಫ್ಯಾಷನ್ ಡಿಸೈನಿಂಗ್ ತರಬೇತಿ ಅಲ್ಲದೆ ಹೊರತುಪಡಿಸಿ ಯುವಕರಿಗೆ, ಯುವತಿಯರಿಗೆ ಸಾಕಷ್ಟು ತರಬೇತಿಗಳನ್ನ ಕೊಡ್ತಾ ಇದ್ದಾರೆ. ಬ್ಯೂಟಿಷಿಯನ್ ಇರ್ಬೋದು, ಹೈನುಗಾರಿಕೆ, ರೇಷ್ಮೆ ಹುಳು ಸಾಕಾಣಿಕೆ, ಕೃಷಿ ಎಲ್ಲ ಪ್ರತಿಯೊಂದು ತರಬೇತಿ ಕೊಡ್ತಾ ಇರೋದು. ಸ್ಥಳೀಯವಾಗಿ ನಿಮಗೆಲ್ಲರಿಗೂ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ತಾರೆ.
ಹಾಂ ಮೇಡಮ್, ಅನುಕೂಲ ಆಯ್ತಾಯಿದೆ ಮೇಡಮ್.
ಈ ಒಂದು ತರಬೇತಿಗೆ ಬರ್ತಾ ಇರೋದು 3 ತಿಂಗಳ ತರಬೇತಿ ಚೆನ್ನಾಗಿ ಕಲ್ತಿದೆ ಅಂತ ಹೇಳಿದ್ರಿ. ಸೊ ನಂತರ ನಿಮ್ಮ ಒಂದು ಗುರಿ ಉದ್ದೇಶ ಏನಿದೆ ಮೇಡಮ್?
ಮೇಡಮ್, ಮನೇಲಿ ಮಿಷಿನ್ ತಗೊಂಡೀವಿ.
ಈಗ ಆಲ್ರೆಡಿ ತೊಗೊಂಡಿದ್ದೀರಾ?
ಹಾಂ, ತಗೊಂಡಿದ್ದೀವಿ.
ಹ್ಞೂ.
ಬರೋಷ್ಟು ಆದಷ್ಟು ಮನೇಲಿ ಮಕ್ಳ ಖರ್ಚಿಗಾಗಲಿ ಅಂದ್ಬಿಟ್ಟು ಮನೇಲಿ ಹೊಲಿಯೋಕೆ ಅಂತ ಇದು ಮಾಡ್ತೀವಿ ಮೇಡಮ್.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ? ಮೊದಲು ಮನೆ ಮತ್ತು ಜಮೀನು ಕೆಲಸ ಮಾಡಿಕೊಂಡು ಮನೆಗಷ್ಟೇ ಸೀಮಿತ ಆಗಿ ಇದ್ರಿ. ಪ್ರಸ್ತುತ ಟೈಲರಿಂಗ್ ತರಬೇತಿಯನ್ನು ಪಡ್ಕೊಳ್ಳೋದಕ್ಕೆ ಇಲ್ಲಿ ಬರ್ತಾ ಇದ್ದೀರಿ. ಬೆಳಗ್ಗೆಯಿಂದ ಸಂಜೆ ತನಕ ಇಷ್ಟೆಲ್ಲ ಕಲ್ತ್ಕೋತಾ ಇದ್ದೀರಿ. ಮನೆಯವ್ರ ಸಹಕಾರ ಎಲ್ಲ ಹೇಗಿದೆ ಮೇಡಮ್?
ಹಾಂ ಮೇಡಮ್, ನಮ್ಮ ಮನೆಯವರು ಪರವಾಗಿಲ್ಲ, ಈಗ ಸೇರಿಸ್ತೊಟ್ಟಿಂದ ಹೆಂಗೋ ಒಟ್ಟಿನಲ್ಲಿ ಎಲ್ಲ ಖುಷಿಯಾಗವ್ರೆ.
ಹ್ಞೂ.
ಒಟ್ನಲ್ಲಿ ಚೆನ್ನಾಗಿ ಒಟ್ಟಿನಲ್ಲಿ ಮೇಡಮ್ ಹೇಳ್ಕೊಟ್ಟಾರೆ. ನಾವು ಆದಷ್ಟು ಕಲ್ತ್ಕೊಂಡು ಚೆನ್ನಾಗಿ ಮಾಡ್ಕೊಯ್ತಾವೆ ಮೇಡಮ್.
ಪ್ರಸ್ತುತ ತರಬೇತಿ ಎಲ್ಲ ಹೇಗೆ ನಡೀತಾ ಇದೆ ಮೇಡಮ್?
ಚೆನ್ನಾಗಿ ಹೊಲಿತಾವೆ ಮೇಡಮ್.
ಈಗಾಗಲೇ ಸಂಪಾದನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಿ ಹಾಗಿದ್ರೆ.
ಹಾಂ ಮೇಡಮ್, ಅಲ್ಪ ಸ್ವಲ್ಪ ಕೊಡ್ತಾರೆ.
ಸೊ ನಿಮ್ಮ ಥರನೇ ಹಲವಾರು ಮಹಿಳೆಯರು ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವಉದ್ಯೋಗ ಮಾಡಬೇಕು ಅಂತ ಇರುವಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೇಡಮ್, ಎಲ್ಲ ಚೆನ್ನಾಗಿ ಸೇರ್ಕೊಂಡು ಎಲ್ಲ ಕಲೀರಿ, ಚೆನ್ನಾಗಿ ನಮ್ಮಂಗೆ ಹೊಲೀರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ಅನುಭವ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಹ್ಞೂ ಸರಿ ಮೇಡಮ್.
ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು?
ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು. ಕೋರಬೇಡ, ಕೊರಗಬೇಡ, ಮರೆಯಬೇಡ, ಮರುಗಬೇಡ, ನಿನಗಾಗಿದೆ ಕರ್ಮಣಿ ಪ್ರತಿ ಹೆಣ್ಣಿನ ಪ್ರತಿಧ್ವನಿ ಕರ್ಮಣಿ.
ಮ್ಯಾಮ್, ಎಲ್ಲಿಂದ ಬರ್ತಾ ಇದ್ದೀರಾ?
ದೇವಲಾಪುರದಿಂದ.
ದೇವಲಾಪುರ 30 ಕಿಲೋಮೀಟರ್ ಇಲ್ಲಿಗೆ ದೂರ ಅಂತ ಅನಿಸುತ್ತೆ ಹೆಚ್ಚು ಕಡಿಮೆ.
ಹೌದು
ಸೊ ಅಲ್ಲಿಂದ ಇಲ್ಲಿ ತನಕ ಬರೋದಕ್ಕೆ ಹೇಗನ್ನಿಸ್ತು, ಹೇಗನ್ನಿಸ್ತಿದೆ? ಟೈಲರಿಂಗ್ ತಗೋಬೇಕು ಅಂತಲೇ ಅನ್ನಿಸ್ತಾ ಇದೆಯಾ? ಹೇಗೆ, ಏನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದೀರಿ?
ಹೌದು ಹೌದು ಮೇಡಮ್. ಮೇಡಮ್, ಫಸ್ಟಿಂದನೂ ಟೈಲರಿಂಗ್ ಮಾಡಬೇಕು ಅನ್ನೋ ಆಸೆ ಇತ್ತು ನನಗೆ. ಹಾಗಾಗಿ ಇಲ್ಲಿಗೆ ನಮ್ಮ ಮನೆಯವ್ರು ಕಳಿಸಿದ್ರು ರಂಗಸ್ವಾಮಿ ಸರ್ ಕಡೆಯಿಂದ. ನನಗೆ ಇಲ್ಲಿಗೆ ಬರೋದಂದ್ರೆ ಇಷ್ಟ ಆಯಿತು, ಬಂದು ಮಾಡ್ತಾಯಿದ್ದೀನಿ. ಎಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ದೀವಿ, ಮಾಡ್ತಾಯಿದ್ದೀವಿ.
ಎಷ್ಟು ದಿನದಿಂದ ಇಲ್ಲಿ ಬರ್ತಾ ಇದ್ದೀರಿ?
2.5 ತಿಂಗಳಿಂದ.
2.5 ತಿಂಗಳಿಂದ. ಏನೇನೆಲ್ಲ ಕಲ್ತಿದ್ದೀರಿ ಮೇಡಮ್?
ಲಂಗ ಬ್ಲೌಸು, ಚೂಡಿದಾರ್ ಟಾಪು, ಪ್ಯಾಂಟು, ಬ್ಲೌಸ್ಗಳು ಎಲ್ಲ ಕಲ್ತಿದ್ದೀವಿ ಮೇಡಮ್. ಮಿಷಿನ್ ತುಳಿಯೋದು, ಬಾಬಿನ್ ಹಾಕೋದು, ಮತ್ತು ಸೂಜಿ ಹಾಕೋದು, ಅಲ್ಲಿಂದ ಎಮ್ಮಿಂಗ್ ಮಾಡೋದು, ಹುಕ್ ಹಾಕೋದು, ಗುಂಡಿ ಹಾಕೋದು, ಕಾಜಾ ಮಾಡೋದು ಎಲ್ಲ ಹೇಳ್ಕೊಡ್ತಾರೆ.
ಈಗ ಒಂದು ಉತ್ತಮ ಟೈಲರ್ ಆಗಿ ಹೊರಹೊಮ್ಮಿದ್ದೀರಿ, ಕಲಿತಾ ಇದ್ದೀರಿ ಚೆನ್ನಾಗಿ.
ಹೌದು ಮೇಡಮ್. ಹಾಂ, ಚೆನ್ನಾಗಿ ಕಲಿತಾ ಇದ್ದೀವಿ ಮೇಡಮ್.
ಪ್ರಸ್ತುತ ತರಬೇತಿ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ.
ಹೇಳ್ಕೊಡ್ತಾರೆ ಮೇಡಮ್.
ಮನೇಲಿ ಯಾರ್ಯಾರು ಇದ್ದೀರಿ ಮೇಡಮ್?
ಮೇಡಮ್, ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು,
ಮಗುನ ಯಾರು ನೋಡ್ಕೋತಾರೆ? ನೀವು ಒಂದು ತರಬೇತಿಗೆ ಬಂದರೆ ಅವ್ರು ನೋಡ್ಕೋತಾರಾ?
ನಮ್ಮ ಅತ್ತೆ ಮಾವ.
ಮನೆಯವ್ರ ಸಹಕಾರ ಎಲ್ಲ ಚೆನ್ನಾಗಿದೆಯಾ ಈ ಒಂದು ತರಬೇತಿಗೆ ಬರೋದಕ್ಕೆ?
ಚೆನ್ನಾಗಿದೆ ಚೆನ್ನಾಗಿದೆ ಮೇಡಮ್.
ಈ 3 ತಿಂಗಳು ತರಬೇತಿ ಮುಗಿದ ನಂತರ ನಿಮ್ಮ ಒಂದು ಗುರಿ ಉದ್ದೇಶ ಏನಿದೆ ಮೇಡಮ್?
ಮೇಡಮ್, ಟೈಲರಿಂಗ್ ಮನೇಲೇ ಮಿಷಿನ್ ತಗೊಂಡು ಅಲ್ಲೇ ಮನೇಲೇ ವರ್ಕ್ ಮಾಡೋದು ತಗೋಬೇಕು.
ಈಗ ತೊಗೊಂಡಿದ್ದೀರಾ? ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಮಾದಾಪುರದಲ್ಲಿ ಈ ಒಂದು ಟೈಲರಿಂಗ್ ತರಬೇತಿಯನ್ನು ಹೇಳ್ಕೊಡ್ತಾ ಇದ್ದಾರೆ. ಇದು ನಿಮಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಮೇಡಮ್?
ತುಂಬ ಅನುಕೂಲ ಆಗ್ತಾಯಿದೆ ಮೇಡಮ್. ಅದೇ ಮೇಡಮ್, ನಮ್ಮ ಮಗು, ನಮ್ಮ ಅತ್ತೆ ಮಾವ ನೋಡ್ಕೋತಾರೆ, ನಮ್ಮ ಮನೆಯವ್ರಿಗೆ ಹುಷಾರಿಲ್ಲ, ಅದಕ್ಕೆ ಅವರು ಸ್ವಲ್ಪ ಸಪೋರ್ಟ್ ಆಯ್ತದೆ ಅಂದ್ಬಿಟ್ಟು ಇಲ್ಲಿ ಸೇರ್ಕೊಂಡಿದ್ದೀವಿ.
ಸೊ ಅಂದರೆ ನಿಮ್ಮ ಮನೆಯವರು ಸ್ವಲ್ಪ ಕಷ್ಟ ಆಗುತ್ತೆ ದುಡಿಯೋದಕ್ಕೆ ಅಂತೇಳಿ ಈ ಒಂದು ತರಬೇತಿಯನ್ನು ಪಡ್ಕೊಂಡು ನೀವು 4 ಕಾಸು ಸಂಪಾದನೆ ಮಾಡಿ ಸ್ವಉದ್ಯೋಗ ಮಾಡಿ ಸೊ ಮನೆಗೆ ನೆರವಾಗಬೇಕು, ಸೊ ಮಗಳ ಭವಿಷ್ಯಕ್ಕೆ ಹಣ ಕೂಡಿಡಬೇಕು ಅಂತ ಬಂದಿದ್ದೀರಿ.
ಹೌದು ಮೇಡಮ್.
ಸೊ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಮೇಡಮ್, ಎಲ್ಲರೂ ಚೆನ್ನಾಗಿ ಮಾಡಿ, ಮತ್ತು ಎಲ್ಲ ಇವಾಗ 3 ತಿಂಗಳು ಕಲ್ತಿದ್ದೀವಲ್ವ, ಒಬ್ಬರು ಟೈಮ್ ಪಾಸ್ ಮಾಡೋಕ್ಕೂ ಬರ್ತಾರೆ ಅಥವಾ ಮಾಡಲೇಬೇಕು ಅನ್ನೋರು ಇರ್ತಾರೆ. ಆ ಥರ ಟೈಮ್ ಪಾಸ್ ಮಾಡೋರು ಮಾಡಬಾರ್ದು. ಮನೇಲಿ ಏನು ಕಲ್ತಿದ್ದೀವಿ ಅದನ್ನು ಮನೇಲಾದರೂ ಮಾಡಲೇಬೇಕು.
ಮಹಿಳೆಯರಿಗೆ ಒಳ್ಳೆ ಸಂದೇಶ ಹೇಳಿದ್ರಿ ಮೇಡಮ್, ಭಾಳ ಸಂತೋಷ. ಇಷ್ಟೊತ್ತು ನಮ್ಮ ಜೊತೆ ಇದ್ದು ತರಬೇತಿಯ ಕುರಿತು ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್.
ಧನ್ಯವಾದ.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ರಶ್ಮಿ.
ಯಾವ ಊರು ಮೇಡಮ್ ನಿಮ್ಮದು?
ಐರ್ಗೆ.
ಮೂಲತಃ ಎಲ್ಲಿಯವರು ನೀವು?
ಹೆಬ್ಲುಗುಪ್ಪೆಯಿಂದ ಐರ್ಗೆಗಾಗಿರೋದು ನಾನು.
ಹೆಬ್ಬಲಗುಪ್ಪೆಯಿಂದ ಐರ್ಗೆ.
ಐರ್ಗೆ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ಮೇಡಮ್ SLC ಓದಿದ್ದೀನಿ.
ಮಕ್ಕಳು?
ಮಕ್ಕಳು ಎರಡು ಮಕ್ಕಳಿದೆ.
ಮನೆಯವ್ರು ಏನು ಮಾಡ್ತಾರೆ?
ಮನೇಲಿ ಏನು ಮಾಡಲ್ಲ ಮೇಡಮ್, ಅವ್ರಿಗೆ ಹುಷಾರಿರಲಿಲ್ಲ, ಅದರಿಂದ ಅವ್ರು ಏನೂ ಮಾಡಲ್ಲ, ಮನೇಲೇ ಇದ್ದಾರೆ.
ಮತ್ತು ಜೀವನ ಎಲ್ಲ ಹೇಗೆ ನಡೆಸ್ತೀರಿ ಮೇಡಮ್?
ಮೇಡಮ್ ನಮ್ಮ ಮೈದ ನಮ್ಮ ಅತ್ತೆ ಅವರು ನನ್ನ ಗಂಡಂಗೆ ಆಸ್ಪತ್ರೆ ಖರ್ಚೆಲ್ಲ ನೋಡ್ತಾರೆ. ಇಲ್ಲಿ ನಮ್ಮ ಅತ್ತೆ ಅವರೇ ನಮ್ಮನ್ನ ದತ್ತು ತಂದಿದ್ದವ್ರು ಅವರೇ, ಅವರು ಮನೆ ಖರ್ಚು ನೋಡ್ತವ್ರೆ. ನಾವು ಮಾಮೂಲಿ ಇವಾಗ ಹೊಲ್ಗೆ ಟ್ರೈನಿಂಗ್ ಸೇರಿಸಿದಾರಲ್ವ, ಇದರಿಂದ ಏನಾದ್ರು ಉಪಯೋಗ ಇದ್ರ ಕಲ್ತ್ಕೊಂಡು ನಾವು ಮನೆ ಖರ್ಚು ನಾನು ಮಾಡ್ಬೋದಲ್ಲ ಅಂತ ಸೇರ್ಕೊಂಡಿದ್ದೀನಿ.
ಇದಕ್ಕೆಲ್ಲ ಕುಟುಂಬದ ಸಹಕಾರ ಇದೆಯಾ ಈ ಒಂದು ತರಬೇತಿ ಬರೋದಕ್ಕೆ?
ಇದೆ ಮೇಡಮ್, ಇದೆ ಮೇಡಮ್.
ಎಷ್ಟು ದಿನದಿಂದ ಈ ಒಂದು ತರಬೇತಿ ಬರ್ತಾ ಇದ್ದೀರಿ?
3 ತಿಂಗಳಿಂದ ಮೇಡಮ್.
3 ತಿಂಗಳಿಂದ. ಏನೇನೆಲ್ಲ ಕಲ್ತಿದ್ದೀರಿ?
ಎಮ್ಮಿಂಗ್ ಮಾಡೋದು, ಕಾಜಾ ಮಾಡೋದು, ಚೂಡಿದಾರ ಟಾಪ್ ಹೊಲಿಯೋದು, ಸ್ಯಾರಿ ಬ್ಲೌಸ್ ಹೊಲಿಯೋದು ಎಲ್ಲ ಕಲ್ತಿದ್ದೀನಿ ಮೇಡಮ್.
ಅಂದರೆ ಈಗ ಸಾಕಷ್ಟು ಸವಾಲುಗಳ ಮಧ್ಯೆ ಈ ಒಂದು ತರಬೇತಿಯನ್ನು ಪಡ್ಕೋತಾ ಇದ್ದೀರಿ. ಸ್ಥಳೀಯವಾಗಿ ಬಂದು ಈ ಒಂದು ತರಬೇತಿ ಕೊಡ್ತಾ ಇರೋದು ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರ. ಇದು ನಿಮಗೆಲ್ಲ ಎಷ್ಟು ಅನುಕೂಲ ಆಗ್ತಾ ಇದೆ ಮೇಡಮ್?
ತುಂಬ ಉಪಯೋಗ ಆಗಿದೆ ಮೇಡಮ್. ನಮ್ಮ ಮನೇಲಿ ತುಂಬ ಪ್ರಾಬ್ಲಮ್ ಇತ್ತು ಮೇಡಮ್. ಯಾರೂ ದುಡಿಯೋಂಥವ್ರು ಇರಲಿಲ್ಲ, ನಾನು ದುಡಿಯಲ್ಲ, ನಮ್ಮ ಮನೆಯವರು ದುಡಿಯಲ್ಲ. ಬೇರೆ ಹೊರ್ಗಡೆಯಿಂದ ನಾವು ಕೈ ಚಾಚ, ಬೇರೆಯವ್ರ ಹತ್ರ ಕೈ ಚಾಚೋದು, ನಾವು ಸಂಪಾದನೆ ಮಾಡ್ಬೋದು ಅನ್ನೋ ರೂಟು ತೋರಿಸ್ಕೊಟ್ಟಿದ್ರು ಮೇಡಮ್. ಇದರಿಂದ ತುಂಬ ಉಪಯೋಗ ಆಗಿದೆ.
ಮಕ್ಕಳು ಎಷ್ಟನೇ ಕ್ಲಾಸ್ ಮೇಡಮ್?
ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ ಮೇಡಮ್. ಒಬ್ಬಳು 1ನೇ ಕ್ಲಾಸು, ಒಬ್ಬನು ಶಿಶು ಅಂಗನವಾಡಿಗೆ ಹೋಗ್ತಾರೆ.
ಮುಂದೆ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು ಅಂತಂದರೆ ಪ್ರಸ್ತುತ ನೀವು ಈ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ.
ಹ್ಞೂ ಸರ್ ಅಂತ. ಹೌದು ಹೌದು ಮೇಡಮ್.
ಸೊ ಈ 3 ತಿಂಗಳು ತರಬೇತಿ ಮುಗಿದ ನಂತರ ನಿಮ್ಮ ಒಂದು ಗುರಿ ಉದ್ದೇಶ ಏನು?
ಮೇಡಮ್ ಮನೇಲಿ ಬಟ್ಟೆ ಹೊಲಿಬೇಕು ಅಂತ ಅಂದ್ಕೊಂಡಿದ್ದೀನಿ ಮೇಡಮ್. ಹೊಲದಲ್ಲಿ ಕೆಲಸ ಮಾಡ್ಕೊಂಡು ಅದು ಮನೇಲಿ ಯೂಸ್ ಮಾಡ್ಕೊಳ್ಳೋ ಅಂತ ಬಂದಿದ್ದೀನಿ ಮೇಡಮ್.
ಅಂದರೆ ಟೈಲರಿಂಗ್ ತರಬೇತಿ ಪಡ್ಕೊಂಡು ನಂತರ ಒಂದು ಸ್ವ ಉದ್ಯೋಗ ಮಾಡೋದ್ರ ಜೊತೆಗೆ ವ್ಯವಸಾಯನದಲ್ಲೂ ಮಾಡೋಣ ಅಂತ ಮುಂದಿನ ಯೋಜನೆ ಇದೆ ನಿಮ್ಮದು.
ಮಾಡಿದ್ರು ವ್ಯವಸಾಯನೂ ಮಾಡ್ಕೊಳ್ಳೋದು ಅಂತ
ಸೊ ನಿಮಗೆ ಈ ಒಂದು ತರಬೇತಿ ತುಂಬ ಕಷ್ಟದಲ್ಲಿ ಈ ಒಂದು ಕುಟುಂಬ ನಡೀತಾ ಇದೆ ಅಂತ ಹೇಳಿದ್ರಿ. ಕೈಗೆಟುಕುವ ದರದಲ್ಲಿ ಈ ಒಂದು ತರಬೇತಿ ಸಿಗ್ತಾ ಇದೆಯಾ?
ಸಿಗ್ತಾಯಿದೆ ಮೇಡಮ್. ಆದಷ್ಟು ನಮಗೆ ತುಂಬ ಪ್ರಾಬ್ಲಮ್ ಮೇಡಮ್ ನಮ್ಮ ಮನೆಗಳಲ್ಲಿ. ಅಂದರೆ ನಮ್ಗೆ ಖರ್ಚಿಗೆ ಥರ ಅಷ್ಟು ಯಾರೂ ಇಲ್ಲ, ಅದರಿಂದ ಇದರಿಂದ ಉಪಯೋಗ ಆಗುತ್ತೆ ಮೇಡಮ್ ನಮಗೆ.
ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದಿಂದ ಮಾದಾಪುರದಲ್ಲಿ ಈ ಒಂದು ತರಬೇತಿ ಕೊಡ್ತಾ ಇದ್ದಾರೆ ಅಲ್ವಾ? ಈ ಒಂದು ತರಬೇತಿ ಪಡ್ಕೋತಾ ಇದ್ದೀರಿ ಅಂತಂದರೆ ಏನೇನೆಲ್ಲ ಸವಾಲುಗಳನ್ನ ಎದುರಿಸ್ತಾ ಇದ್ದೀರಿ?
ಮೇಡಮ್ ಇಲ್ಲಿಗೆ ಬರಬೇಕಾದ್ರೆ ನಮಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡ್ಬಿಟ್ಟು ಬರಬೇಕು. ಅಂದರೆ ಇಲ್ಲಿಗೆ ಬರ್ತೀನಿ ಅಂತಂದ್ರೆ ಒಂದು ಸ್ವಲ್ಪ ದಿನ ಎಲ್ಲ ಅಡ್ಜಸ್ಟ್ ಆಗಿರ್ತಾರೆ. ಬರ್ತಾ ಬರ್ತಾ ಅವ್ರದ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ, ಹೋಯ್ತಾಳೆ ಹಿಂಗೆ ಹೋಯ್ತಾಳೆ ಹಂಗೆ ಹೋಯ್ತಾಳೆ ಆ ಥರನೂ ಮಾತಾಡ್ತಾರೆ ಮೇಡಮ್. ಎಲ್ಲ ಪ್ರಾಬ್ಲಮ್ ಇದೆ, ಎಲ್ರಿಗೂ ಇರುತ್ತೆ ತೊಂದರೆ, ಮೀರಿ ಬರುತ್ತೀವಿ ಮೇಡಮ್.
ಸೊ ಅದೆಲ್ಲ ತೊಂದರೆಗಳನ್ನ ಮೀರಿ
ನಾವು ಬರೋದ್ರಿಂದ ನಮ್ಮ ಮಕ್ಕಳ ಜೀವನ ಉಪಯೋಗ ಆಗುತ್ತೆ ಅನ್ನೋದ್ರಿಂದ ಬರ್ತಾಯಿದ್ದೀವಿ ಮೇಡಮ್.
ಸೊ 4 ಜನ ಆಡೋರೆಲ್ಲ ಬಂದು ಮಾಡಲ್ಲ.
ಆಡೋರೆಲ್ಲ
ಸೊ ನಾವು ನಮ್ಮ ಕೆಲಸ ನಾವು ಸರಿಯಾಗಿರಬೇಕು, ನಮ್ಮ ಕೆಲಸ ನಾವು ಮಾಡ್ತಾ ಹೋಗಬೇಕು, ಸ್ವ ಉದ್ಯೋಗದಲ್ಲಿ ತೊಡಗಿಸ್ಕೋಬೇಕು ಅಂತ ಹೇಳ್ತಾ ಇದ್ದೀರಿ.
ಹಾಂ
ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಮೇಡಮ್, ಎಲ್ಲ ಬಂದು ಟೈಲರಿಂಗ್ ಕ್ಲಾಸ್ ಎಲ್ಲೇ ಕೋಚ್ ಇರಲಿ ಕಲೀಲಿ ಅಂತ ಹೇಳ್ತೀನಿ ಮೇಡಮ್. ಅವ್ರಿಗೂ ಉಪಯೋಗ ಆಗುತ್ತೆ ಇದರಿಂದ.
ಸೊ ಅಂದರೆ ಎಲ್ಲೇ ಯಾವುದೇ ಭಾಗದಲ್ಲಾಗಲಿ ಬರೀ ಟೈಲರಿಂಗ್ ಅಷ್ಟೇ ಅಲ್ಲದೆ ಸೊ ಬೇರೆಲ್ಲ ಯಾವುದೇ ಒಂದು ತರಬೇತಿಯನ್ನು ಪಡ್ಕೊಂಡು ಸ್ವ ಉದ್ಯೋಗಿಗಳಾಗಿ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಹ್ಞೂ, ಎಲ್ಲ ಹೇಳ್ತಿದ್ದೀನಿ ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಈ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಕುರಿತ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಮೇಡಮ್. ಭಾಳ ಸಂತೋಷ, ಎಲ್ಲರೂ ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಕೆಲಸದ ವಿಚಾರಗಳ ಜೊತೆಗೆ ಫ್ಯಾಷನ್ ಡಿಸೈನಿಂಗ್ ತರಬೇತಿಯ ಅನುಭವವನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ, ನಿಮ್ಮ ಅನುಭವವನ್ನು ಹಂಚ್ಕೊಂಡ್ರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು. ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ H D Kote ತಾಲೂಕಿನ ಕೆಂಚನಹಳ್ಳಿ ವಿವೇಕ ಗ್ರಾಮೀಣ ಜೀವನಾಧಾರ ಕೇಂದ್ರದ ಉಪಕೇಂದ್ರವಾದ ಮಾದಾಪುರ ಗ್ರಾಮದಲ್ಲಿ ಫ್ಯಾಷನ್ ಡಿಸೈನಿಂಗ್ ತರಬೇತಿಯನ್ನು ಪಡೆಯುತ್ತಿರುವ ಮಹಿಳೆಯರು ಮತ್ತು ಯುವತಿಯರ ಅನುಭವ ಹಂಚಿಕೆಯನ್ನು ಕೇಳ್ತಾ ಇದ್ರಿ. ಮತ್ತೆ ಮತ್ತೊಂದು ಮಹಿಳೆ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.